ಇನ್ನು Mysuru ಇನಲ್ಲಿ ಪ್ರಧಾನಿ ಮೋದಿ ವಿರುದ್ಧ Siddaramaiah ನವರು ವಾಗ್ದಾಳಿ ನಡೆಸಿದ್ದಾರೆ. Mysuru ಇನಲ್ಲಿ ಪ್ರಧಾನಿ ವಿರುದ್ಧ ಮತ್ತೊಮ್ಮೆ Siddaramaiah ನವರ ವಾಗ್ದಾಳಿ. ಪರ್ಸೆಂಟೇಜ್ ಸರ್ಕಾರ ಅಂತ ಹೇಳ್ತಾರಲ್ಲ, ಹಾಗಾದ್ರೆ ಅದರ ಬಗ್ಗೆ ತನಿಖೆಯನ್ನ ನಡೆಸಲಿ ಅಂತ ಕೆಂಡಾಮಂಡಲರಾಗ್ತಾರೆ. ಪ್ರಧಾನಿ ಈ ರೀತಿಯಾದಂತಹ ಬೇಸ್ಲೆಸ್ ಆರೋಪಗಳನ್ನ ಮಾಡೋದು ಸರಿಯಲ್ಲ, ಅವರ ಒಂದು ಹುದ್ದೆಗೆ ತಕ್ಕಾಗಿ ಅವರು ಮಾತನಾಡಬೇಕು. ಎಲ್ಲ ತನಿಖಾ ಏಜೆನ್ಸಿಗಳನ್ನ ಮೋದಿಯವರೇ ಇಟ್ಕೊಂಡಿದ್ದಾರೆ, ಹಾಗಾದ್ರೆ ಅವರೇ ತನಿಖೆಯನ್ನ ನಡೆಸಲಿ, ಎಷ್ಟು ಪರ್ಸೆಂಟೇಜ್ ಹೋಗ್ತಿದೆ ಏನ್ ಕತೆ ಅಂತ ಸಂತೆಯಲ್ಲಿ ಹೋಗೋರೋ ರೀತಿ ಮಾತನಾಡ್ತಾರೆ ಸಿ ಎಂ ಅಂತ, ಪಿ ಎಂ ಅಂತ ಹೇಳಿ ಮಾಜಿ ಸಿ ಎಂ Siddaramaiah ನವರು ಹೇಳಿರೋದು. I T ಕಚೇರಿ ಮುಂದೆ ಪ್ರತಿಭಟಿಸಿದ್ದಕ್ಕೆ ನೋಟಿಸ್ ಕೂಡ ಬಂದಿದೆ ಅಂತ ಇದ್ರ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಹಾಗಾದ್ರೆ ಪ್ರಧಾನಿ ಮೋದಿ ಅವರ ಬಗ್ಗೆ ಜೊತೆಗೆ I T ವಿಚಾರದ ಬಗ್ಗೆ, ಇನ್ನು ಬಿಜೆಪಿಯ ಬಗ್ಗೆ ಕೂಡ Siddaramaiah ನವರು ಮಾತನಾಡಿದ್ದಾರೆ. ಬನ್ನಿ ನೋಡೋಣ.
ಅದಕ್ಕೇನು ಬೆಲೆ ಇದೆಯಾ ಬಾರ್ಡರ್ಗೆ? ನಾನು ಹೇಳ್ತೀನಪ್ಪ, ನರೇಂದ್ರ ಮೋದಿ ಸರ್ಕಾರ ನೂರು ಪರ್ಸೆಂಟ್ ಭ್ರಷ್ಟ ಸರ್ಕಾರ, ನೂರು ಪರ್ಸೆಂಟ್ ಭ್ರಷ್ಟ ಸರ್ಕಾರ ಅಂತ ಹೇಳ್ತೀನಿ. ಏನ್ ಹೇಳ್ತೀರಿ ಅದಕ್ಕೆ? See, I am telling I am telling see, Narendra Modi made an allegation, the previous government is ten percent government, this government is twenty percent government. It's a baseless allegation, is irresponsible statement. I am making a statement. Narendra Modi's government is hundred percent corrupt government. I am making this allegation. Narendra Modi's government is hundred percent corrupt government. Is a greatest liar the country ever had. ನಾನು ಹೇಳ್ತೀನಪ್ಪ, ಬರೀರಿ ಹಾಗಾದ್ರೆ ಹಂಗೆ. ನನಗೂ ಕೊಟ್ಟವ್ರೆ ನೋಟಿಸು, ನಾನು ಉತ್ತರ ಕೊಟ್ಟಿದ್ದೀನಿ. ಈಗಾಗಲೇ ಎಲೆಕ್ಷನ್ ಬ್ಯುಸಿನಲ್ಲಿದ್ದೀನಿ, ಆಮೇಲೆ ಉತ್ತರ ಕೊಡ್ತೀನಿ. ಹದಿನೈದು ದಿನ ನನಗೆ ಉತ್ತರ ಕೊಡೋಕ್ಕೆ ಟೈಮ್ ಬೇಕು ಅಂತ ಬರೆದಿದ್ದೀನಿ. ನಾನು ನಾನು ಹಂಗೆಲ್ಲ ಹೇಳಿದ್ದು, ನಾವು ಸೋತ್ಬಿಟ್ರೆ ಅವರು ಮತ್ತೆ ನಮ್ಮ ಸರ್ಕಾರ ಬೀಳ್ಸೋಕೆ ಪ್ರಯತ್ನ ಮಾಡ್ತಾರೆ ಅಂತ ಹೇಳಿದ್ದು ನಾನು. ಸರಿ, ನೀವು ತಿಳ್ಕೊಳ್ಳೋದು ಇಲ್ಲ ಮಾಡೋದಿಲ್ಲ, ಹಂಗೆ ಹೇಳಿದ್ದೆ ನಾನು. ಸೋತ್ಬಿಟ್ರೆ ನಮ್ಮ ಸರ್ಕಾರ ಹೊಟ್ಟೋಯ್ತದೆ ಅನ್ನ. ನಾನೇನು ಹೇಳಿದೆ ಅಂದರೆ, ಒಂದು ವೇಳೆ ಸೋತ್ರೆ ನಾವು, ಅವ್ರು ನಮ್ಮ ಸರ್ಕಾರ ಬೀಳ್ಸೋಕ್ಕೆ ಮತ್ತೆ ಪ್ರಯತ್ನ ಮಾಡ್ತಾರೆ. ಅವ್ರು ಪ್ರಧಾನಮಂತ್ರಿ ಆದರೆ ಸೋಲ್ಸ್ ಸರ್ಕಾರ ತೆಗಿಯಕ್ಕೆ ಪ್ರಯತ್ನ ಮಾಡ್ತಾರೆ. ಎಷ್ಟು ದಿನ ಆಯ್ತು ಹೇಳಕ್ಕೆ ಶುರು ಮಾಡಿ ಹೇಳಿರಪ್ಪ, ಹೇಳಪ್ಪ ನೀನು. Since how many days S has been ನಂದು ಬಿಟ್ಬಿಡ್ರಿ. ಅವನು ಎಷ್ಟು ದಿನದಿಂದ ಹೇಳ್ತಾ ಇದ್ದಾನ್ರಿ? ನಾನು ಹೇಳಿದ ಮೇಲೆ ಹೇಳ್ತಾ ಇದ್ದಾನ, ಅದಕ್ಕಿಂತ ಮೊದಲೇ ಹೇಳಿದ್ನ. ಮತ್ತೆ ಸುಳ್ಳಲ್ವ ಅದು? ಆಗಿದೆಯಾ ಅವನ ಕಿತಾಕಕ್ಕೆ ಸರ್ಕಾರನ? How can he remove the government? ಏನು ಕ ಗೋಲಿಯಾಟನ ಅದು?
ಅವ್ರಿಗೆ ಸೆನ್ಸ್ ಇಲ್ಲ ಅಷ್ಟೇ. ಅವ್ರಿಗೆ ಒಂದು ಚುನಾಯಿತ ಸರ್ಕಾರನ ಕಿತ್ತಾಕ್ಬಿಡ್ತಾರಂತೆ. ಹೆಂಗ್ ಕಿತ್ತಾಕ್ಬಿಡ್ತಾರೆ? ಏನ್ ದುಡ್ಡು ಇಟ್ಬಿಟ್ರೆ ಆಗುತ್ತಾ? ಇಪ್ಪತ್ತೈದು ಮೂವತ್ತು ಕೋಟಿ ಕೊಟ್ಬಿಟ್ರೆ ಒಬ್ಬ ಎಮ್ ಎಲ್ ಎ ಕೊಂಡ್ಕೊಳಕ್ಕಾಗುತ್ತಾ? ನೇನೆ ಹೇಳೋನು ಇಪ್ಪತ್ತು ಜನ ಎಮ್ ಎಲ್ ಎಗಳು ನಮ್ಮ ಬಾಗಿಲಲ್ಲಿ ನಿಂತವ್ರೆ ಅಂತ. ಅವ್ರಿಗೆಲ್ಲ ಬಿ ಜೆ ಪಿ ಅವ್ರಿಗೆ ಏನು ಬುದ್ಧಿ ಗಿದ್ದಿ ಏನಾದ್ರು, ಅವ್ರಿಗೆ ಏನಾದ್ರು ಮಾನ ಇಲ್ಲ, ಮರ್ಯಾದೆ ಇಲ್ಲ, ಅವರಿಗೆ ತತ್ವ ಇಲ್ಲ, ಸಿದ್ಧಾಂತ ಇಲ್ಲ, ನೀತಿ ಇಲ್ಲ, ನಿಯಮ ಇಲ್ಲ. ಅದೊಂದು ಪೊಲಿಟಿಕಲ್ ಪಾರ್ಟಿನ? ಅವನೊಬ್ಬ ಲೀಡರ್ ಅವ.